ಅಮ್ಮ ನಮಸ್ಕಾರ. ಏನಾಯ್ತು, ಯಾವ ಥರ ಆಯ್ತಮ್ಮ?
ಏನೋ ಗೊತ್ತಾಗಲಿಲ್ಲ ಸರ್ ಬಿದ್ದದ್ದು.
ಹಾಂ, ಈಗ ಬಸ್ ಒಳಗಡೆ ಇದ್ದೀರಾ ನೀವು?
ಹ್ಞೂ, ಹತ್ತಿದಿ ಪುನಃ.
ವೆಹಿಕಲ್ ಎಲ್ಲ ಮೂವ್ ಆಗಿತ್ತು.
ಹಾಂ,
ಹತ್ತಿ ಒಳಗೆ ಹೋದಿ ಪುನಃ ಗೊತ್ತಿಲ್ಲ.
ಹೇಳಿ ಮಂಜಪ್ಪ.
ಒಳಗಡೆಯಿಂದ ಬಿದ್ದುಬಿಟ್ರಿ?
ಏನು ಬಿದ್ದು ನಂಗೆ ಗೊತ್ತಾಗಲಿಲ್ಲ ಸರ್.
ಹಾಂ ಹಾಂ, ಬಸ್ ಒಳಗಡೆಯಿಂದ.
ಹಾಂ, ಎಲ್ಲ ಜಂಪ್ ಮಾಡ್ರಲ್ಲ ನರಸೀಪುರ.
ಎಲ್ಲಿಗೆ ಹೋಗ್ತೀರಮ್ಮ ನೀವು?
ನರಸೀಪುರಕ್ಕೆ ಹೋಗ್ತಿದ್ವಿ.
ನರಸೀಪುರಕ್ಕೆ ಹೋಗ್ತಿದ್ದೀರಾ? ಒಬ್ಬರೇ ಇದ್ದೀರಾ?
ಹಾಂ,
ಹಾಂ, ನಿಮ್ಮ ಹೆಸರು ಅಮ್ಮ?
ಸಾಯಂಕಾಲ.
ಶಾಂತಮ್ಮರು.
ಸಾಯಂಕಾಲ.
ಶಂಕ್ರಮ್ಮ ಅಂತ.
ಶಂಕರಮ್ಮ. ಹಾಂ ಹಾಂ, ಎಷ್ಟು ವಯಸ್ಸು ತಮಗೆ?
70.
ಹಾಂ ಹಾಂ, ಎಲ್ಲಿಂದ
ಮಂಜಪ್ಪ.
ಹಲೋ.
ಹೊರಟಿದ್ದೀರಿ?
ನಮ್ಮ ಮೊಮ್ಮಗಳ ಮನೆಯಿಂದ.
ಯಾವ ಊರಿಂದ?
ಹ್ಞೂ ಕಪ್ಪ, ಬಸ್ ಬತ್ತಿದಾಗ ಬಸ್ಸಿಂದ ಬಿದ್ಬಿಟ್ರಲ್ಲ ಕೀಳಕ ಮಗ.
ಈಗ ಬೆಂಡೋಡಿಯಿಂದ ನಮ್ಮ ಗಣಪನಪುರಕ್ಕೆ ಹೋಗಕ್ಕೆ, ನರಸೀಪುರಕ್ಕೆ ಹೋಗಕ್ಕೆ.
ಎಲ್ಲಿಂದಮ್ಮ?
ಹಾ, ಬಸ್ಸಿನ ಕೆಳಗೆ ಬಿದ್ದದ
ಬೆಂಡೋಡಿಯಿಂದ ನರಸೀಪುರಕ್ಕೆ.
ಓ, ಬೆಂಡ್ರೋಡಿಯಿಂದ.
ಮಗ.
ನರಸೀಪುರಕ್ಕೆ ಬಸ್ ಹತ್ತಿದ್ವಿ ಸರ್.
ಹಾಂ ಹಾಂ ಹಾಂ, ಹಾಗಾಗಿ ಮುಂದೆ ಡೋರಿಂದ ಹೋಗಿ ಹಿಂದೆ ಬಿದ್ದುಬಿಟ್ರಾ?
ಹತ್ತಿ ಹೋಗಿ ಹತ್ತ ಡೋರ್ ಹತ್ತಕ್ ಹೋಗಿ ಬಿದ್ದಿರೋದು.
ಏನು ಹತ್ತಿದೀವಿ, ಹತ್ತಿ ಮಳಕ್ಕೆ ಹೋದ್ವಿ, ಈಚೆ ಬಂದದ್ದು ಗೊತ್ತಿಲ್ಲ ಸರ್.
ಹಾ
ಹಾಂ ಹಾಂ ಹಾಂ, ಹಾಗಾಗಿ ನೀವು ಬಿದ್ದೋಗ್ಬಿಟ್ಟಿದ್ದೀರಾ?
ಹಾ
ಬಿದ್ದಂಗೆ ನಂಗೆ ಗೊತ್ತೇ ಇಲ್ಲ ಸರ್.
ಹಾ, ತಲೆಗೆ ಏಟಾಗದ ಮಗ.
ಹಾಂ ಹಾಂ ಹಾಂ.
ಗಂಡು ಬಂದು ಕರ್ಕೊಂಬರೋಗಂಟು ಗೊತ್ತಿಲ್ಲ.
ಹಾ, ಕಾಲು ಕೈ ಕಿತ್ತೋಗವ ಅಷ್ಟೇ ಸುಮಾರಾಗಿ.
ನೀವು ಅಮ್ಮ ಯಾವ ಊರವರು?
ಹಾ,
ದನಕಪುರ.
ಗಣ್ಣಾಯಕಪುರ, ನರಸೀಪುರ ತಾಲೂಕಿನವರು.
ನರಸೀಪುರ ತಾಲೂಕು ದನ.
ಹಾಂ ಹಾಂ ಹಾಂ.
ಹಾಕರ.
ಅಲ್ಲ, ನಿಮ್ಗೆ ಸೀಟ್ ಸಿಗಲಿಲ್ವಾ ಅಲ್ಲಿ?
ಸೀಟ್ ಸಿಕ್ಕಲಿಲ್ಲ, ಸಿಕ್ತಲ್ಲ ಅಂತ ಮುಂದೆ ಮುಂದಕ್ಕೆ ಹೋಯ್ತಾಯಿದ್ದೀವಿ ಸರ್, ಬಿದ್ದದ್ದು ಗೊತ್ತಾಗಿಲ್ಲ.
ಅಯ್ಯೋ, ಕಾಸು ಹಾಕ್ತಿರ ಮಗ.
ಹಾಂ ಹಾಂ ಹಾಂ.
ಹಾ, ಯಾರು ಬರ್ತಾ ಇದ್ದಾರೆ?
ಇವ್ರು ಏನಾಗಬೇಕಪ್ಪ ನಿಮಗೆ?
ಅಜ್ಜಿ ಆಗ್ಬೇಕು.
ಹೌದಾ, ನಿಮ್ಮ ಹೆಸರು?
ರಾಜು ಅಂತ.
ಯಾವ ಥರ ಆಯ್ತಂತೆ ಇದು?
ಇದು ನಮ್ಮ ಊರಿಂದ ಕರ್ಕೊಬಂದ್ನ, ಕರ್ಕೊಂಬಂದು
ಹಾ
ಹ್ಞೂ
ಬಸ್ ಹತ್ಸ್ಬಿಟ್ರು. ಹೋಗ್ಸೋಕೆ ಹಿಂಗೆ ಆಗೈತೆ ಅಷ್ಟೇ. ತಿರ್ಗಿ ರಿಟರ್ನ್ ಊರಿಗೆ ಹೋಗ್ಸೋಕೆ
ಹ್ಞೂ.
ಹಾ
ಮತ್ತೆ ಯಾರು ಕರ್ಕೊಂಬಂದ್ರಿ ಇವ್ರನ್ನ, ಅಜ್ಜಿನ?
ಅವರೇ ಕರ್ಕೊಂಡು ಸೇರಿಸಿದ್ರು.
ಹಾಂ ಹಾಂ ಹಾಂ.
ಹಾ
ಏನು ಹೇಳ್ತಾರೆ ಕಂಡಕ್ಟರ್ ಇದಕ್ಕೆ?
ಏನೇ ಅಂತ ಅಂದರೆ ನೋಡೋದು ಇರಿ, ನೋಡೋದು ನೋಡೋದು.
ಕಂಪ್ಲೇಂಟ್ ಆಗಿದೆಯಾ?
ಹಾ, ಮಾತಾಡ್ತಾರ.
ಕಂಪ್ಲೇಂಟ್ ಎಲ್ಲ ಮಾಡಿಸಿದ್ದೀನಿ ಈಗ. ಈಗ ಕಂಪ್ಲೇಂಟ್ ತಗೋ ಕೊಡ್ಬೇಕು.
ಹಾಂ, MLC ಎಲ್ಲ ಮಾಡಿಸಿದ್ದೀರಾ? ಓಕೆ. ಏನು ಅತ್ಯಾಯಿಗೆ ಏನೇನು ತೊಂದರೆ ಆಗಿಲ್ಲ?
ನಾನು ಈಗ ಓಡಿ ಓಡ್ ಬಂದಿ ನಮ್ ತಾನೇ
ಏನು ಜಾಸ್ತಿ ಏಟಾಗ್ಬಿಟ್ಟಿದೆ.
ಹೊಲಿಗೆ ಹಾಕಿದ್ದೀರಾ?
ಗೊತ್ತಲ್ಲ.
ಹೊಲಿಗೆ ಹಾಕಿದ್ದಾರೆ, ಇಲ್ಲಿ ಹೊಲಿಗೆ ಹಾಕಿದ್ದಾರೆ.
ಹಾಂ, ಎರಡು ಕಡೆ ಆಗಿದೆಯಾ?
ಏನ್ ನೆನ್ನೆ ತುಟು ತುಟು ಅಂತಿಲ್ಲ, ಹೋಯ್ತೀನಿ ಹೋಯ್ತೀನಿ ಅಂತ.
ಹಾಂ ಹಾಂ, ಓಕೆ ಓಕೆ.
ಅವತ್ತು ನಾನೇ ಬಿಟ್ಟು ಕೊಟ್ಟು
ಈಗ ವಯಸ್ಸು?
ಒಂದು 60ರಿಂದ 65 ಬರ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹಾ.
70 ವರ್ಷ ಅಂತ ಹೇಳ್ತಾ ಇದ್ದೀರಾ.
ನಮ್ಮ.